ಹೇಳ್ಯಾನ್ರಲ್ಲ.
7 ಗಜ ಕಲ್ಲಾಗಿ ಬಿದ್ದಾನ ಚಂದ್ರಗುಪ್ತ ಅರಸ ಪಾತಾಳ ಗಂಗ್ಯಾಗ.
ಪಾತಾಳ ಗಂಗ್ಯಾಗ ಬಿದ್ದಾನು.
ಎಷ್ಟೋ ವರ್ಷ ಆತ್ ಕಲ್ಲಾಗಿ ಬಿದ್ದಾನ.
ಕಲ್ಲಾಗಿ ಬಿದ್ದಾನು.
ಯಾವ ಎಬ್ಸ್ಕೊಂಡು ಬರುವಲ್ಲ, ಇವನು ಹೋಗಿ ಇವ್ರನ್ಯಾಕೆ ಎಬ್ಸುವಾರಿ?
ಏ, ಇವರು ಎಬಸ್ತಾರ.
ಇವ್ರು ಬರೇ ಹೆಣ್ಮಕ್ಳನ್ನ ಎಬ್ಸಂಗ್ ಕಾಣಿಸ್ತಾರ, ಗಂಡ ಮಕ್ಕಳನ್ನ ಎಬ್ಸಂಗ್ ಕಾಣಂಗಿಲ್ಲ ಇವ್ರು ಮೂರು ಮಂದಿ.
ಏ, ಇವ್ರು ಬರೇ ಹೆಣ್ಮಕ್ಳೇ ಎಬಸಾವ್ರ ಇವ್ರು.
ಇಲ್ಲೇ ನೋಡ್ರಿ ಪಡ್ಕಿ ಸುತ್ತ ಬರೋದು.
ಹಾ.
ಬಿಟ್ಟು ಬಿಡ್ರು ಇದನ್ನ ತೆಗದ ಅಪ್ಪನ ಬೆಳೆಸ್ಲಕ್ಕ.
ಹೇಳತಾನ.
ಏ ಅಪ್ಪನ ಸುದ್ದಿ ತಗದ ಕೊಡುವೆ ನೆತ್ತ ಮಂದ್ಯಾಗ. ಇವರ ಅಪ್ಪ ಚಂದ್ರಗುಪ್ತ ಅರಸ ಎದ್ದು ಆವಾಗ. ಚಂದ್ರಗುಪ್ತ ಅರಸನ ಹೆಂಡತಿ ಇದ್ದಳ ಅವನ ಮನೆಯಾಗ. ಏ ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭವ. ಏ 3 ತಿಂಗಳ ಗರ್ಭವತಿ ಎದ್ದಳು ಆವ. 12 ವರ್ಷ ತಪ ಮಾಡ್ತಾನಂತ ವಾದು ಆಡಿವ್ಯಾಗ. 12 ವರ್ಷ ತಪ ಮಾಡ್ತಾನಂತ ವಾದು ಚಂದ್ರಗುಪ್ತ. ಏ ತಪ ಮುಗಿಸಿ ಹೊಳ್ಳಿ ಮನೆಗೆ ಬರೋದಾರೊಳಗ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಯವನ ಮನೆಯಾಗ. ಮಗಳ 11 ವರ್ಷ ಪ್ರಾಯಕ್ಕೆ ಬಂದ ಕುತ್ತೇಳ ಆವಾಗ. ಏ 12 ವರ್ಷ ತಪ ಮುಗಿಸಿ ಬಾಗಿಲ ಹೊರಗ ಬಂದು
ಏನಾತ ಅವಾಗ?
ಏ ಮುಂಜಾನೆ ಎದ್ದ ಸಣ್ಣ ಮಗಳ ಕೇಳಿ ಯಾವ ಜಳಕ ಮಾಡ್ಬೇಕಂತ ಕೂತೇಳಪ್ಪ ಬಚ್ಚಲ ಒಳಗ. ಜಳಕ ಮಾಡ್ಬೇಕಂತ ತಿಳಿದ ಮುಂಜಾನೆ ಎದ್ದ ಸಣ್ಣ ಮಗಳು ಏ ಕುಬಸ ತಗದ ಎಟ್ಟೇಳಪ್ಪ ಗ್ವಾಡಿಯ ಮ್ಯಾಗ. ಈ ಚಂದ್ರಗುಪ್ತನ ನೆದರ ಬಿತ್ತೋ ಕುಬಸೇನ ಮ್ಯಾಗ. ಇಂಥ ಯೌವನ ಹುಡುಗಿ ಯಾರ ಅಂದೋ ನಮ್ಮ ಮನೆಯ ತಮ್ಮ ನಮ್ಮ ಮನೆಯಾಗ. ಏ 12 ವರ್ಷ ತಪ ಮಾಡಿದವಂಗ ಹಿಂದಿಂದ ಮುಂದಿಂದ ತಿಳಿಬೇಕೇ. ಏ ಮಗಳ ಅಂಬುದ ತಿಳಿದ ಬರ್ಲಿಲ್ಲ ಕಾಸ ಅಪ್ಪ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಆವಾಗ.
ಮಗಳ ಮ್ಯಾಲ ಮನಸ್ಸ ಮಾಡಿ ಬೆನ್ನ ಮಾತ್ರ ಹತ್ತಿದ.
ಏನಾತ ಅವಾಗ?
ಏ ಮಗಳ ಎದ್ದ ಕೈ ಕಾಲ ಬಿದ್ದ ಹೇಳ್ಯಾಳಪ್ಪಾಗ, ಅಪ್ಪ 12 ವರ್ಷ ತಪಕ ನೀನು ವಾದ ಗಳಿಗ್ಯಾಗ, ನಾನು ಹೆಣ್ಣ ಮಗಳ ಜನ್ಮ ತಾಳಿನೋ ನಿನ್ನ ಮನೆಯ ಅಪ್ಪ ನಿನ್ನ ಮನೆಯಾಗ. ಏ ನಿನ್ನ ಮಗಳ ಅದಿನಿಯಪ್ಪ ಮನಸ್ಸ ಒಟ್ಟ ಮಾಡಬ್ಯಾಡ. ಏ ಕೈ ಕಾಲ ಬಿದ್ದ ಹೇಳ್ಯಾಳಪ್ಪ ಕಾಸಪ್ಪ, ಎಷ್ಟ ಹೇಳಿದರ ಕರುಣೆ ಬರ್ಲಿಲ್ಲ ಚಂದ್ರ ಗುಪ್ತಾಗ. ಮಗಳ ಎದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವುದೇ. ಏ ಬೆನ್ನ ಮಾತ್ರ ಹತ್ಯಾನಪ್ಪ ಆಗಿನ ಕ್ಷಣದಾಗ. ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ. ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಏ ಹಿಂಬಲ ಮಾತ್ರ ಬೆನ್ನ ಹತ್ತಿ ಓಡಿ ಹೋಗಿ ನೋಡತಾನ್. ಏ ಸಿಂಧಿ ಗಿಡ ಆಗ್ಯಾಳಂಬುದ ತಿಳಿತೋ ಅವನೇ, ಒಟ್ಟ ಗಿಡ ಆದ್ರೂ ಬಿಡಬಾರ್ದಂದು ತನ್ನ ಮನದಾಗ. ಏಳಿಗೆ ಅವ್ರ ಮನ್ಯಾಗ ಹೋಗಿ ಏಳಿಗೆಯಾಗಿ ಹುಟ್ಟೆ ಬಾ.
ಏನ್ ಮಾಡ್ತಾನ?
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ. ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಾಗ. ಈಳಿಗ್ಯಾಗಿ ಬಂದ ನನ್ನ ಹಾಳ ಮಾಡಿ ಅಂದ ಮ್ಯಾಗ. ಏ ಏಳಗಜ ಕಲ್ಲಾಗಿ ಬೀಳ ಅಂತ ಶ್ರಾಪ ಕ್ವಾಟ್ಲು. ಏ ಸದ್ದ ನೋಡ್ಲಕ್ ಸಿಗ್ತದಪ್ಪ ಶ್ರೀಶೈಲ. ಏಳ ಗಜ ಕಲ್ಲಾಗಿ ಬಿದ್ದನ ತಮ್ಮ ಪಾತಾಳ ಗಂಗ್ಯಾಗ. ತಮ್ಮ ಅಪ್ಪ ಬಾಳ ದೊಡ್ಡವ.
ಹಾ, ಏನಾತ್ರಿ? ಹ್ಞೂ, ಏನಾತ
ನಿನ್ನಾಗಲಾಗ ಕತ್ತಿ ಬಿದ್ದದ, ಮಂದಿ ಆಗಲ ನುಣ ತೆಗಿದಗದ ಮಾಡ್ಲಕ್ ಹೋಗಬೇಡ.
ಹಾ, ಮಾಡಬೇಡ.
ಮತ್ತೊಬ್ಬರಿಗೆ ನಾವು ಮಸಿ ಹಚ್ಚಬೇಕಾದ್ರ ಮೊದಲು ನಮಗ್ ಹತ್ಯೆ ಮತ್ತೊಬ್ಬರಿಗೆ ಹತ್ತದದ.
ಹಾ, ಏನಾಗ್ತದ? ಹೌದ್ ಹೌದು.
ಈ ಜಗತ್ತಿನೊಳಗಾದ್ರೂ ಹಂಗೈತಿ.
ಹೆಂಗ?
ಈಗ ಜನರುಡಿ ಆದ್ರೂ ಹಂಗೈತಿ.
ಹೆಂಗೈತ್ರಿ?
ನನಗ ನೀ ಮಸಿ ಹಚ್ಚಲಕ್ಕ ನೋಡ್ತಿರ್ಬೇಕಾರೆ ಮೊದಲು ಅದು ನಿನಗ ತಗೊಂಡ ಆಯ್ತು, ಹಿಂದಾಗಡೆ ನನಗ ತಗೋತೈತಿ.
ಹೌದ್ ಹೌದು.
ಹಂಗೈತಿ ಜಗತ್ತಿನ ಹೆಂಗ?
ಹೆಂಗ?
ಅವ ಬಾಳ ಸುಮಾರ್ದನತ್ತ ಒಂದ್ ಬಟ್ಟ ಅವಂಗ ಕೈ ಮಾಡಿ ಮಾತಾಡ್ತದ.
ಹಾ, ಮಾತಾಡ್ತದ.
ಏನ ಒಂದ್ ಬಟ್ಟ.
ಒಂದ್ ಬಟ್ಟ.
ಅವ ಬಾಳ ಸುಮಾರ್ದನತ್ತ ಒಂದ್ ಬಟ್ಟ ಕೈ ಮಾಡಿ ಮಾತಾಡ್ತೈತಿ.
ಹೌದ್ ಹೌದು.
ಇನ್ನು ಮೂರು ಬಟ್ಟ ಅವನಕ್ಕೆ ಮೂರು ಪಟ್ಟ ನೀ ಸುಮಾರದಿ ಮಗನ ಅಂತ ಹೇಳ್ತಿರ್ತಾವ ತೆಳಗ.
ಇವು ಹಿಂದ ಮೂರ್ ಬಟ್ಟ ನಿನಗೆ ಹೇಳ್ತಾವ.
ಅವನಕ ಮೂರು ಪಟ್ಟು ನೀ ಸುಮಾರದಿ ಮಗನ ಮಂದಿ ಏನ್ ಹೇಳ್ತಿರ್ತಾವ ಇವು.
ಹೌದ್ ಹೌದ್ರಿ.
ಹಂಗ ತಮ್ಮ.
ಹಾ. ಹೆಂಗ?
ಸಾಧು ಅಂತ ಯಾಕಂದರು?
ಯಾಕಂದಾರ ಸಾಧು ಅಂತ ಹೇಳಿ?
ಸಾ ಅಂದ್ರ ಆರ.
ಆರ.
ಧೂ ಅಂದ್ರ ಎಲ್ಲ ತೊಳಿ.
ತೊಳಿ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ.
ಹಾ.
ಆರು ಗುಣಗಳ ತೊಳೆದವಂಗ ಮಾತ್ರ ಸಾಧು ಅತ್ತಾರ ತಮ್ಮ.
ಏನಾಗ್ತದ? ಸಾಧು ಅತ್ತಾರು.
ಇರ್ಲಿಕ್ಕ ಅವಂಗ ಸಾಧು ಅನ್ನಂಗಿಲ್ರಿ.
ಏನತ್ತಾರ ಇವಂಗ?
ಸೋದು ಅತ್ತಾರ, ಸಾಧು ಅನ್ನಂಗಿಲ್ಲ ಅವಂಗ.
ಹ್ಞೂ, ಶಾಂತಾನ ಸಾಧು.
ರಾತ್ಕೋ.
ಚೋದು.
ಅದಕ್ಕೊಂದು ಮಾತು ಹೇಳ್ಯಾರ.
ಏನಂತ ಹೇಳ್ಯಾರಿ?
ಹಂಗ ಯಾವದನ್ನಲೆ
ಲಿಂಗ ಯಾವದನಲೆ, ಅಂಗ ಯಾವದನಲೆ, ಲಿಂಗ ಯಾವದನಲೆ,
ಹಂಗ ಯಾವದನ್ನಲೆ, ನಿನಗ ಏನಂತ ನಾನು ಕರೆಯಲೇ, ಹಂಗ ಯಾವದನ್ನಲೆ.
ಲಿಂಗ ಯಾವದನಲೆ,
ಸಾಧು ಯಾರಿಗನಲೆ, ಯಾರಿಗನಲೆ, ಸಾಧು ಚೋದು ಎರಡು ನಡುವೆ ಹಿಜಡೆ ಯಾರಿಗ ಎಲ್ಲಿ ಹೋಗ್ಯಾವಲ್ಲ ಮೂರು ಕುಳ ತಗೊಂಡು ಬರ್ರಿಲ್ಲ ಅವ್ರಿಗೆ ಅವನು.
ಸೋದು ನಲೆ. ಹಾ.
ಹಂಗ ತಮ್ಮ.
ಹೆಂಗ?
ನೀ ಏನು ಮಾಡ್ರು ನನ್ನ ಜೋಡ ಗಡಿ ಆಗಲಕ್ಕ ಸಾಧ್ಯ ಇಲ್ಲ.
ಹಂಗ್ಯಾಂಗ ಆತ ನಮ್ಮ ಜೋಡ?
ಬರೇ ನನ್ನ ಕಾಲಾಗಿಂದ ಒಂದು ಧೂಳಾಗೋ ಲಾಯಕ್ಕಿಲ್ಲ ನೀನು, ಧೂಳು ಧೂಳು.
ಹೌದ್ ಹೌದ.
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಈ ವಿದ್ಯಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹೌದ್ ಹೌದ.
ನಾನು ರೊಕ್ಕಿಗೆ ಹಾಡಿಕೆ ಕಲ್ತಕ್ಕೆ ಅಲ್ಲ.
ಹೆಂಗ?
ಹಠಕ್ಕೆ ಬಿದ್ದು ಹಾಡಿಕೆ ಕಲ್ತಕ್ಕಿ.
ಹೌದ್ ಹೌದು.
ಹಂಗ ಕಲ್ತದ ಬೇರೆ.
ಹಾ ಹಾ.
ಇದು ಹಠಕ್ಕೆ ಬಿಟ್ಟು ಜೀವನದೊಳಗೆ ನೂರಾರು ಕಷ್ಟ ಆದ ಮೇಲೆ ಹಠಕ್ಕೆ ಬಿದ್ದ ಹಾಡಿಕೆ ಕಲಿದ ಬೇರೆ.
ಹಾ.
ಚಟಕ್ಕೆ ಬಿದ್ದು ಕಲಿದ ಇದು ಬೇರೆ, ಹಠಕ್ಕೆ ಬಿದ್ದು ಕಲಿದ ಇದು ಬೇರೆ.
ಹಾ.
ಹಂಗ ತಮ್ಮ.
ಹೆಂಗ?
ಎಲ್ಲಾ ದೂರ ಐತಿವಿ, ದೂರಿನ ಮಾತದಾವ.
ಹಾ.
ಎಲ್ಲಿ ಗಂಡ್ರ, ಎಲ್ಲಿ ಮಕ್ಕಳ, ಎಲ್ಲಿ ಧ್ಯಾನ, ಯಾವ ಸಂಗಟ ಇಲ್ಲ.
ಹಾ.
ಅಂತ್ಯಾಕ ಪಯ್ಯ ಇರುತಕ್ಕನ ಎಲ್ಲ ದಗದದ ತಮ್ಮ.
ಹೌದೌದು.
ಎಲ್ಲಿ ಬೆಲ್ಲ ಇರ್ತದ ನೋಡಲ್ಲ, ಇರಿಬಿ ತಾನ ಬರ್ತದ.
ಹಾ.
ಹಂಗ ಮೊದಲ ಎಷ್ಟೋ ಮಂದಿಗೆ ನಾನ ಕೈಯಾಗ 1 ರೂಪಾಯಿ ಇಲ್ಲದಾಗ ಇದೇನು ಬಿಡು ಅಂತೇಳಿ ಕಾಲನ ಧೂಳತ್ತು ಸರಿಸಿ ಬಿಟ್ಟಾರು.
ಹಾ ಹಾ. ಹೌದೌದ್ರಿ.
ಈಗ ನಾ ರೊಕ್ಕ ಗಳಿಸಿ ಇವಾಗ ನಾಲ್ಕು ಮಂದಿಯಾಗ ನಿತ್ತನಿಲ್ಲ.
ಹೋ, ಈಗೇನಾಗೈತಿ?
ಏ ನೀ ಯಾನ್ ಮಾಡ್ರು ಬೇಕಂತೇಳಿ ನನ್ನ ಕಾಲ ತೊಳ್ಕೊತಪ್ಪ ಬಂದವ. ಈಗ ಖರೆ ಕಿಮ್ಮತ್ತು ಕೊಟ್ಟಿಲ್ಲ.
ಹಾ, ಎಲ್ಲಿ ಇಲ್ಲ.
ಕೊಡಂಗುನು ಇಲ್ಲ.
ಹೋ.
ಅಲ್ಲೇ ಇಟ್ಟನ ಚಪ್ಪಲ ದಂಡ್ಯಾಗ ಅಲ್ಲೇ ಇರ್ಬೇಕಾಗ್ಯದ ತಮ್ಮ.
ಹಾ ಹಾ.
ಅದಕ್ಕೆ ಇರ್ಲಿ.
ಹಾ ಹಾ.
ಇದು ಅಲ್ಲದ ಒಂದು ಮಾತು ಹೇಳ್ರು.
ಏನಂತ ಹೇಳ್ತಾನು?
ತಮ್ಮ, ಗಂಡ ದೇವ್ರಿದ್ದ ಅಹಿಲ್ಯ ದೇವಿನ ಎಬಿಸಿದ ಅಂತ ಹೇಳಿದಿ.
ಹಾ, ಹೇಳ್ಯಾನ್ರಲ್ಲ.
7 ಗಜ ಕಲ್ಲಾಗಿ ಬಿದ್ದಾನ ಚಂದ್ರಗುಪ್ತ ಅರಸ ಪಾತಾಳ ಗಂಗ್ಯಾಗ.
ಪಾತಾಳ ಗಂಗ್ಯಾಗ ಬಿದ್ದಾನು.
ಎಷ್ಟೋ ವರ್ಷ ಆತ್ ಕಲ್ಲಾಗಿ ಬಿದ್ದಾನ.
ಕಲ್ಲಾಗಿ ಬಿದ್ದಾನು.
ಯಾವ ಎಬ್ಸ್ಕೊಂಡು ಬರುವಲ್ಲ, ಇವನು ಹೋಗಿ ಇವ್ರನ್ಯಾಕೆ ಎಬ್ಸುವಾರಿ?
ಏ, ಇವ್ರು ಎಬಸ್ತಾರ.
ಇವ್ರು ಬರೇ ಹೆಣ್ಮಕ್ಳನ್ನ ಎಬ್ಸಂಗ್ ಕಾಣಿಸ್ತಾರ, ಗಂಡ ಮಕ್ಕಳನ್ನ ಎಬ್ಸಂಗ್ ಕಾಣಂಗಿಲ್ಲ ಇವ್ರು ಮೂರು ಮಂದಿ.
ಏ, ಇವ್ರು ಬರೇ ಹೆಣ್ಮಕ್ಳೇ ಎಬಸಾವ್ರ ಇವ್ರು.
ಇಲ್ಲೇ ನೋಡ್ರಿ ಪಡ್ಕಿ ಸುತ್ತ ಬರೋದು.
ಹಾ ಹಾ.
ಬಿಟ್ಟು ಬಿಡ್ರು ಇದನ್ನ ತೆಗದ ಅಪ್ಪನ ಬೆಳೆಸ್ಲಕ್ಕ ಬಂದಿ.
ಹೌದೌದ್ರಿ.
ಮತ್ತ ಪರಮಾತ್ಮ ದೊಡ್ಡ ಮಂದಿ.
ಹ್ಞೂ, ಹೇಳ್ತಾನು.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವಿದ್ದಂದ್ರ ನೆತ್ಯಾಗ ಗಂಗವನ್ನ ಇಟ್ಕೊಳ್ದೇನು ಕೊಳೆಂ ಬಿದ್ದಿತ್ತು.
ಏನ್ ಮಾಡ್ಬೇಕಾಗಿತ್ತು? ಹಾ ಹಾ, ನೆತ್ಯಾಗ ಯಾಕಿಟ್ಟಾನ?
ಏನ ಕಾರಣಕ್ಕೆ ಈಗ ನೆತ್ಯಾಗ ಜಾಗ ಕೊಟ್ಟಿ?
ಹಾ, ತಳಗಿಡ್ಬೇಕಲ್ಲ.
ಪಾದ ತೆಳಗಿಡಬೇಕಾಗಿತ್ತು.
ಹಾ ಹಾ.
ಹೇಳ್ತಾನೆ ಯಾರಿಗೆ ವಿಸ ಕುಡ್ದು ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಹೌದೌದ್ರಿ.
ನೆತ್ಯಾಗ ಬಂದ್ ಯಾವಾಗ ಕಾಲು ಇಟ್ಟ ನೋಡ, ಸಂದಾನ ಸಂದೆಲ್ಲ ತಣ್ಣಗಾಗೈತಿ ನಿನಗಾಲ.
ಆವಾಗ ಯಾರಿಗೆ?
ನಿನ್ನ ತೆಗೆದು ಬಿಟ್ಟ ನೋಡಿ ನಿಮ್ಮ ಅಪ್ಪಗ.
ಹೋ.
ಅಂತವಂತ ಅಂಥವ್ ಹೋಗಿ ಸಲಾಮ್ ಹೊಡೆದಾನತ್ತ, ನೀ ಯಾವ ಗಿಡದ ತಪ್ಪಲು ನನಗ?
ಹೌದೌದು.
ತಮ್ಮ, ಇದು ಅಲ್ಲದ ಹೇಳತ್ತೇರಿ.
ಹಾ. ಏನ್ ಹೇಳತಾನ ಮಾತ?
ಅದಕ್ಕ ಭೂಮಿ ತಲೆ ಮ್ಯಾಗ ಸಿಂಧಿ ತೆಗ್ಯಾವ ಸ್ವತಃ ಸಿಂಧಿ ತೆಗಿತಾನ ಖರೆ.
ಏನ್ ಮಾಡ್ತಾನು?
ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಯಾಕ?
ನಾ ತೆಗದ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತದ.
ಏನ್ ಮಾಡ್ತಾನು?
ಹೊರಗ ಚಾರ್ಸಿ ಬೀಳಿ ಪಾಸಿ ಬೀಳಿ.
ಏನ್ ಮಾಡ್ತಾನ?
ಹೊರಗಿನ ಕ್ವಾಟ್ರ್ ತಂದ ಬಾಯಿಗೆ ಹಸ್ತಾನ ಖರೆ.
ಹಾ.
ತಾ ಸ್ವತಃ ತೆಗದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಕುಡಿಯಂಗಿಲ್ಲ.
ಈಗ ಸದ್ಯ ಚಾಲ್ತಿ ನಡ್ದತ್ತಿದ ಭೂಮಿ ತಲಿ ಮ್ಯಾಗ.
ಏನ್ ನಡ್ದದ?
ಇನ್ನೊಂದು ಮಾತು ಹೇಳೇನ್ರಿ.
ಏನತ್ತ?
ನಾವು ಸುರುವಾತಿ ಅದು ಸೂರು ಕುಡ್ತೀವ್ರಲೆ.
ಹ್ಞೂ, ಹರಿ ಹರ.
ಹರಿ ಹಾ ಅಂತೇಳಿ ಸೂರು ಕುಡ್ತೀವಲ್ಲ.
ಹಾ ಹಾ.
ನೀವು ಹೆಣ್ಮಕ್ಳು ದೊಡ್ಡವ್ರಿದ್ರಂದ್ರ ಹರಿ ಹಾ ಅಂತ ಹೇಳಿ ನಮ್ಮ ಗಣಮಗ ಹರಿ ಅಂದ್ರ ಗಣಸ್ ಮಗ ಅದಾನು.
ಹಾ ಹಾ.
ಅವನ್ಯಾಕ ಸುರುವಾತಿಗೆ ತೋತಿರತ್ ಇವ್ ಬದ್ದ ನೋಡ್ರಿ ಗಂಟ.
ಹಾ, ಇವ್ ಕೇಳತಾನ.
ನಿನ್ನ ಹರಿ ದೋತ್ರ ಊಟ ನಿಂತಿದ್ದಂದ್ರ ಅವನು ಬಿಡ್ತಿದ್ದೀವಿ ನಾವು.
ಹಾ ಹಾ.
ಹರಿ ಆಗ್ಬೇಕಂದ್ರ ಹರಿ ಹರ ಇದ್ರೊಳಗ ಫರಕ್ ಐತಿ ಯಾವಾರ.
ಹೆಂಗ?
ಹರಿ ಯಾವಾಗ?
ಹಾ, ಯಾವಾಗ?
ನಾನು ಪಡಿಕೆ ಸುತ್ತಕೊಂಡು ಯಾವಾಗ ಭಸ್ಮಾಸುರನ ವಧ ಮಾಡ್ಲಕ್ಕ ನಿಂತಿಲ್ಲ, ನಾನು ಪಡಿಕೆ ಯಾವಾಗ ಸುತ್ತಕೊಂಡು ಯಾವಾಗ ಹರಿ ಆದಿ?
ಆವಾಗ ಹರಿ ಆದಿ.
ಯಾವಾಗ ಪಡಿಕೆ ತೆಗದ ದೋತ್ರ ಹುಟ್ಟಿ ಯಾವಾಗ ಹರ ಆದಿ?
ಹರಾದಿ.
ನಾವು ಹರ ಹರಿ ಅನ್ನಂಗಿಲ್ಲ, ಹರಿ ಹಾತಿವ.
ಹಾ ಹಾ. ಹರಿ ಹಾ.
ನಾನು ಪಡಿಕೆ ಮೊದಲು ತಗೊಂಡ ಹಿಂದಾಗಡೆ ನಿನ್ನ ದೋತ್ರ ಬೆನ್ನು ಬರ್ತತಿ, ಅದು ಹಿಂದಾಗಡೆ ತಾನಾಗೆ.
ಹೌದ. ಹೌದೌದ್ರಿ.
ಹರಿ ಅಂದ್ರ ಸ್ವತಃ ನಿನ್ನ ವಿಷ್ಣುದೇವ ನನ್ನ ಸೀರೆ ಸುತ್ತಕೊಂಡಾನ.
ಹಾ ಹಾ.
ಅವ ದೊಡ್ಡವ ಇದ್ದಂದ್ರ ನಾನು ಪಡಿಕೆ ಸುತ್ತಕೊಳ್ಳೋದೇನು ಕೊಳೆಂಬಿದ್ದಿತ್ತು.
ಬೇಕಲ್ಲ.
ಮುಂದಿನ ಸಂದಿಗೆ ಬಾ.
ಹಾ.
ತಮ್ಮ ಲಕ್ಷ್ಮಣ, ನಿನಗ ಒಂದ ಮಾತು ವಾದಿ.
ಹೆಂಗ?
ಭೀಮ ಸೀರೆ ಉಟ್ಟ, ಕೃಷ್ಣ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಹನುಮಂತ ಸೀರೆ ಉಟ್ಟ, ವಿಠಲ ಸೀರೆ ಉಟ್ಟ.
ಸೀರೆ ಉಟ್ಟಾರ. ಹಾ, ಉಟ್ಟಾನು.
ಇವ್ರೆಲ್ಲರೂ ಸೀರೆ ಉಟ್ಟಾರತ್ತ ಪುರಾಣ ಲೇಖಿ ನಾನು ಆಧಾರಬದ್ಧವಾಗಿ ಬೇಕಂದ್ರ ಸ್ಟೇಜಿಗೆ ಪುರಾಣ ಇಟ್ಟು ನಿನಗೆ ಹೇಳಿಕಿ.
ಹಾ.
ನಾ ಕೊಟ್ಟನೆ ಆಧಾರಬದ್ಧವಾಗಿ ಹೇಳೇನಿ.
ಹೌದೌದ್ರಿ.
ಮುಂದಿನ ಸಂದಿಗೆ ನೀ ಬಂದು ಮಸಬಿನಾಳ ವಿದ್ಯೆ ಏನ್ರಿ ಸುಳ್ಳು ಹೇಳ್ತಾಳ್ರಿ?
ಹಾ, ಏನಂತ ಹೇಳ್ಬೇಕು? ಹಾ ಹಾ.
ನಾವು ಗಂಡ ಮಕ್ಳು ಸೀರೆ ಉಟ್ಟಿಲ್ಲ, ನಮ್ಮ ಗಂಡ ದೇವ್ರ ನಾವೆಲ್ಲ ದೋತ್ರ ಉಟ್ಟ ಲಡಾಯಿ ಮಾಡಿದೀವಿ ಅಂತ ಹೇಳಿ.
ದೋತ್ರ ಉಟ್ಟ ಹೋಗ್ಯಾರ. ಹಾ ಹಾ.
ನಂದು ಸುಳ್ಳು ಮಾಡು, ನಿಂದು ಖರೆ ಮಾಡ್ಕೊ.
ಹಾ, ಏನಾಗ್ತದ?
ಇಂದ ಕೊಟ್ಲಿಗೆ ಊರಾಗ ಎಷ್ಟು ರೊಕ್ಕ ಮುಗಿಸ್ಯಾರಲ್ಲ ನನಗೆ ಹಾಡ್ಕಿಗೆ, ನನ್ನ ರೊಕ್ಕ ಎಲ್ಲ ನಿನಗ.
ಹಾ ಹಾ. ಹಾ, ನಿನಗ.
ಏನಂತ ಹೇಳಿ?
ಏನತ?
ನಾವು ಸೀರೆ ಉಟ್ಟಿಲ್ಲ, ನಾವು ದೋತ್ರ ಉಟ್ಟ ಲಡಾಯಿ ಮಾಡಿದೀವಿ ಅಂತ ಹೇಳಿ.
ಹಾ.
ಸೀರೆ ಉಟ್ಟದ ಸುಳ್ಳು ಮಾಡಬೇಕು, ನನ್ನ ಹಾಡ್ಕಿ ರೊಕ್ಕ ನಿನಗ.
ಹಾ. ನಿನಗ.
ಅದ್ಯಾಕಾದಿತ್ತು?
ಹಾ ಹಾ.
ನಾವು ಒಂದ್ ಜರ ಸೀರೆ ಉಟ್ಟದಿವ ಅಂದಿ ಕಣದಾಳ ಊರಿಗೆ ಹೋಗ್ಲಾಕ ಬಸ್ ಚಾರ್ಜ್ ಕೊಡುಗುಡ್ಲಕ್ಕಿಲ್ಲ, ಬಸ್ ಚಾರ್ಜ್.
ಏನಾಗ್ತದ? ಹೌದ ಹೌದ.
ತಲೆಯಾಗಿಟ್ಟು ಹಾಡ್ಕಿ ಮಾಡು.
ಹಾ ಹಾ.
ಮೊದಲು ತಲೆಯಾಗಿಟ್ಟುಕೋ, ಯಾರ ಸಂಗಟ ವಾದಿ ಮಾಡ್ಲತ್ತೀನಿ ಅನ್ನೋದು.
ಹಾ ಹಾ.
ಇಂಥ ಸುದ್ದಿ ಹೇಳಕ್ ಹೋಗಬೇಡ.
ಹಾ, ಹೇಳ್ಬೇಡ.
ಮತ್ತು ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾನ ತಮ್ಮ.
ಏನಂತ ಹೇಳ್ತಾನು?
ಎಲ್ಲ ನನ್ನಿಂದ ಆಗೈತಿ.
ನಾನ ಮಾಡೇನಿ ಅಲ್ಲ.
ಹ್ಞೂ, ಇನ್ನೊಂದು ಮಾತು ಹೇಳ್ಯಾರಪ್ಪ.
ಏನತ?
ಸನ್ಮುಖ ಬಂದ ನೋಡು ಒಳಗ.
ಹಾ ಹಾ, ಬಂದ ನೋಡ್ರಿ.
ಸೊಂಡೂರಾಗ ಹೋಗಿ ನೋಡೋದತ್ತ, ಯಾಕಂದ್ರ ಬಾಳ ತಕ ನಾವ ನಿತ್ತ ಬ್ಯಾಸರ ಆಗೋದು ಬೇಡ.
ಹಾ ಹಾ.
ಈಗ ಇಟ್ಟ ವಿಷಯ ಕೇಳಿನಿ, ಇಟ್ಟು ಬಿಡುಗಡೆ ಮಾಡ.
ಹಾ, ಮಾಡು.
ಶಕ್ತಿ ಕೇಳಬೇಕು, ಸಾಂಬ ಹೇಳಬೇಕು. ಕೊಟ್ಲಿಗೆ ಊರಾಗು ಎಷ್ಟೋ ಮಂದಿ ಕಲಾವಿದರಾಗಿ ಹೋಗ್ಯಾರ.
ಹಾ ಹಾ.
ಕೊಟ್ಲಿಗೆ ಬೋರಮ್ ಅಂದ್ರೆ ಹೆಂಗ ಜಗದಾಗ ಹಸಿರು ನಿಶಾನೆ ಹೆಚ್ಚಿ ಮೆರಿಯುವಂತ ಗಡಿ ಅದು.
ಹೌದೌದ್ರಿ.
ನಾಗೇಶಿ ಮೇಳದವ್ರಿಗೆ.
ಹಾ ಹಾ.
ಹಂಗ ಶಕ್ತಿ ಕೇಳಬೇಕು, ಸಂಬ ಹೇಳಬೇಕು, ವಾದಿ ಅದ.
ಹಾ ಹಾ.
ಈಗ ಅಪ್ಪ ದೊಡ್ಡ ಅಂತ ಹೇಳಕ್ ಬಂದಿ.
ಹಾ, ಹೇಳ್ಯಾನ್ರಲ್ಲ.
ಗಂಡ ಹಾಡೋರು ಅಂದ್ರೆ ಕಿರಾಣಿ ಅಂಗಡಿ ಇದ್ದಂಗ.
ಹೆಂಗ?
ಕೈ ಹಾಕಿದ ಮಾಲ ಬರ್ತಿರ್ಬೇಕು ಹೊರಗ.
ಹೋ ಹಾ.
ಇವ್ರದ್ದು ಯಾಕೋ ಒಂದ್ ಜರನ ಕಿರಾಣಿ ಅಂಗಡಿ ಒಳಗ ಮಾಲ ಬರೀ ಇದ್ದಂಗ ಕಾಣಂಗಿಲ್ರಿ.
ಇವನ್ ಬರೇ ಬಿಡಿ ಅಟ್ಟ ಅದ ಇವನು ಕಿರಾಣಿ ಅಂಗಡ್ಯಾಗ.
ಸುಟ್ಟದ ಬಿಡಿನದ ಅವು ಪಕ್ಕ ಸುದುನು ಇಲ್ಲ.
ಹಾ ಹಾ.
ಅದಕ್ಕೆ ತಮ್ಮ ಕೂಡ್ರಿ, ಅವ್ರಿಗೊಂದು ಸಂದ ಹೋಗ್ಲಿ ನೋಡು ಏನ್ ಹೇಳ್ತಾರ.
ಹಾ ಹಾ. ಕೊಡ್ಲೆ ಹಾ.